ತಗೋ ಪುಷ್ಪ, ನಾಯಿದಾನ.
Pushpa అంటే ఫ్లవర్ అనుకుంటువా? ఫైర్.
Novinha de São Caetano,
ಬಾಮೈದ, ಏನಿದು ಸತ್ತಾರ ಮುಕ್ಳಿಗೆ ಕೊಯ್ಯುದಿಲ್ಲ, ಇಂಥ ತೊಗೊಂಬರ್ತಿ, ನನ್ ಕಿಮ್ಮತ್ ತೆಗ್ದಿಲ್ಲ ನೀ ನೋಡು.
ಮಾಮ್, ಸ್ವಲ್ಪ ನಿನ್ ಕೈ ಒಂದ್ ಸ್ವಲ್ಪ ಕೊಡ್ತೀಯಾ?
ಯಾಕೆ ಬಾಮೈದ?
ಸ್ವಲ್ಪ ನಿನ್ ಕೈ ಕೊಡು, ನೋಡ್ತೀನಿ.
ಅಲ್ಲ, ನಿನ್ನ ಅವನ ಇರೋದ ಒಂದ್ ಕೈ ಐತಿ, ಲಂಗಡ ಐತಿ, ಇದು ಕೈ ಲಂಗಡ ಮಾಡತಿ.
ಬೋಸುಡಿ ಮಗನ, ಇನ್ನೇ ಅಂತ ಹರ್ದ್ಬೇಕ್ಲೆ ಲಂಗಡ ಸುಳೆ ಮಗನ ಅಂದ್ರ ಗೊತ್ತಾಗಲ್ಲ ಬೋಸುಡಿ ಮಗನ.
ಬೈಬೇಡ ಬಾಮೈದ, ನಡಿ ಅಡ್ಡ ಕೂಗುನು. ಹಾದಿತ್ತೈತಿ ಬಾರೋಲೆ, ಅಡ್ಸಿಕೆ ಅತ್ಯಾಕ್ ಹೊಂಟಿ.
ಅವ್ನು ಅವನ್ ಶರ ಕುಡ್ದು ಗುಂಗ್ನೆ ಹಾದಿ ಗೊತ್ತಾಗತ್ತು. ಬಾ, ಅವ್ನು ಹೋಗು ನಡಿ.
ನೋಡ್ ಮಾಮೈದ, ಕಡಿದೆ ಬೆಟ್ ಕೊಡು.
ಏ ಬೋಸುಡಿಕೆ, ನನ್ ಕಡೆ ಕಡಿ ಡಬ್ಬೆಲ್ಲೋ ಮಾರ. ಮಾಚಿಸ್ ಮಾಚಿಸ್ I ಮಾಚಿಸ್.
ನಿನ್ನ ಹಿರದ ಒಂದ ಅದ್ನ ಕೊಡ.
ಇದ ಚುಟ್ಟ ಹಚ್ಚಾಕ್ ಬರ್ಲಲ್ಲೋ ಬೋಸುಡಿಕೆ.
ನಿಮ್ಮ ಮಾವ ಕಿಮ್ಮತ್ತರಲ್ಲಿ ಕೊಡ್ಲಿ.
ಕಿಮ್ಮತ್ತ ಆಯ್ತು ಸರಿ ಕೊಡು.
ಆಯ್ತು, ಗಂಧದ ಮರ ಹುಡ್ಕೊಂಬರು.
ಗಂಧದ ಮರ, ಗಂಧದ ಮರ ನಿಮ್ಮವ್ವ ಹಚ್ಚಿರ್ತಾಳು ನಿಮ್ಮವ್ವ. ಬೋಸುಡಿ ಮಗನ ಅಂದ್ರ ಲಂಗಡ ಹುಟ್ಟಿ ಸುಳಿ ಮಗನ.
ನಿಮ್ಮ ಮಾವಲೇನ ಮರ್ಯಾದೆ ಇಟ್ಕೊಡ.
ಮರ್ಯಾದೆ ಮರ್ಯಾದೆ ಕೊಡೋನು. ಆಯ್ತ್, ಡೀಲ್ ಸೆಟ್ ಮಾಡ್ಕೊಂಡ್ ಬರ್ತನು, ನೀ ಏನ್ ಅಂಜಾಕ್ ಹೋಗ್ಬೇಡ. ಆಯ್ತ್ ಸರಿ, ನಾ ಹೋಗ್ತಂತು. ಈ ಲಂಗಡ ಪುಷ್ಪ ಅದ ನೀವ, ನಾವು ನಿಮ್ಗೆ ಏನ್ ನಿಗೋದಿಲ್ಲ ಬೋಸ್. ನನಗ ಶ್ರೀಗಂಧ ಮರ ತಗೋ ಅಂತಾನು. ನಾವು ಏನಾಗುತ್ತೆ ಅಂತ ಹೋಗ್ಕೊಂಡು. ಈ ಲಂಗಡಾ ಪುಷ್ಪ ಹಿಂಬಾಲಿದ್ ಕಾಸ ಹರ್ಯಾಂದ ಊಟನ ಮಾಡಿಲ್ಲ. ಇಲ್ಲಿ ಎಳ್ನೀರ್ ಗಿಡ ಕಾಣತ್ತಾವು, ಎಳ್ನೀರ ಕುಡುಂಗಪ್ಪ. ನಾನು ತೆಂಗಿನ ಗಿಡ ಐತಿ ಇಲ್ಲಿ, ನಾವು ಎಳ್ನೀರ ಕುಡುಂಗಪ್ಪ.
ಗಿಡ ಹೋಗ್ತಾರೆ ಎಲ್ಲಿ ಕಾಣವಲ್ಲ. ಓ ಗಿಡ ಹುಡ್ಕಂದ್ರ ಏನ್ ಮಗ ಚಿಕ್ಕ ಚಲ್ಕೊಂಡ್ ಕುಂತಾನೆ ಆಂಬಲ್ಲ. ಹೋಗ್ಕಂದ್ರಪ್ಪ ನಾನ.
ನಾವು ಲಂಗಡ ಪುಷ್ಪ ಬರಕತ್ತ, ನಾವು ಏನು ಹೊಸಂಗಿಲ್ಲಪ್ಪ ನಾವು. ಏ ಗಪ್ಲೆ ಬೋಸಿ ಮನೆ ಗಾಡಿ ಒಂದ್ ನಿಮಿಷ ಕೊಡು.
ಅಲ್ಲಾ ಬೋಸುಡಿಕೆ ನನಗ ಓದ್ಸ ಹೋಗಿತಿ ಅಲ್ಲಿ.
ನೀ ಎಲ್ಲಿ ನನಗೆ ಉಳಿಸಿದಿಲ್ಲ ಯಾವತ್ತರ ಒಂದ್ ದೋಸ ನಂಗೂ ಆತು, ನಾ ಕೊಡದ್ ಬಿಟ್ನಿ.
ನಿಮ್ಮ ಮಾವಗರೆ ಓದ್ಬೇಕಲ್ಲಿ.
ಕಿಮ್ಮತ್ ಕೊಡಂಗಿಲ್ಲ ಅವ್ನು. ಮುಂದಿನ ಕೆಲಸ ಮುಂದ್ ನೋಡಂಬ.
ಅದಂಗಾತು.
ಆಯ್ತಮ್ಮ, ಏನಂತ ಬೇಡ, ಹೋಗಿ ಕೊಡ್ತೀನೋ ಕುಡಿಯೋಕೆ. ಹಿಡಿ ಹಿಡಿ.
ಓದ್ಕೊಡ್ಮ ಹಂಗಾರ ಹಿಡ್ಕೋತೀನಿ. ಇಲ್ಲಿ ಎಲ್ಲಾರ ಕುಂಡ್ರಲಿ ಮಾ.
ಇಲ್ಲಿ ಕೊಂಡತ್ತೇನೋ.
ನಿಮ್ಮ ಇಲ್ಲಿ ಏನು ಅನ್ಸೈತಿ ಒಂದ್ ಸ್ವಲ್ಪ ಇದು ಮಾಡ್ಲಮ್ಮ. ಮಾವಾಗಟ್ ಕಿಮ್ಮತ್ ಕೊಡ್ಮ.
ಮುಕ್ಕಳೆ ಹಿಡ್ದಿದ್ಲ ಮಾವ.
ಏ ಅದಕ್ಕೆ ಮಾ ನಡಿ ಸಯ್ಯ.
ಏ ಬಿಡ ತಕೊಂಡ್ರಿಲ್ಲ.
ಹಂಗ ನಾವೊಂದು ಎಳ್ನೀರು ಓದ್ಕೊಡ್.
ತೋಲೆನ.
ಪುಷ್ಪ ಪುಷ್ಪರಾಜ್ ತಗ್ಗೋದೇ ಇಲ್ಲ.
ಏನ್ ತುನಿ ತಗಂಗಿಲ್ಲ, ತುವಾನಿಲ್ಲೋ.
ಆಯ್ತು ನಿಮ್ಮ
ಮಾ ಮಾವ ಚಳಗೊತ್ಲಿ ಮಾವ.
ಪುಷ್ಪ ಪುಷ್ಪರಾಜ್ ತಗ್ಗೋದೇ ಇಲ್ಲ.
ನೀನ್ ತಗ್ಗಾಕೈತೆ ಬಾಳ ಸತೋ ಮಾಮ ಇಟ್ಟ ನಡಿ ತಗೋ. ಏ ಲಂಗಡಾ ಪುಷ್ಪ, ಲಂಗಡಾ ಪುಷ್ಪ ನಂಗೂ ಬೇಕ್ಲಿ, ನಂಗೂ ಬೇಕ್ಲಿ ಲಂಗಡ.
ಬೋಸಡಿಕೆ ತೆಂಗಿನಕಾಯಿ ತಂದು ಕೊಡಂದ್ರ ಕೊಡಕ್ ಆಗೋಲ್ಲ, ಈಗ ನಂಗೂ ಬೇಕಂತ.
ಯಾವ ತೋಳೆ ಆಟ ನಾಟ್ನ.
ಆಯ್ತು ಕೊಡ್ತೇನ.
ಏ ತೋ ತೋ ತೋ.
ಹೆಚ್ಚು ಬಮೈದ.
ತಗೋರೋ ಮಾರ ತೋ.
ರಾಜ್ ಮರ್ಯಾದೆ ಕೊಡ್.
ಏ ಅಂತ ಪುಷ್ಪರಾಜು ನೀ ತಿನ್ನಾಕ ಬರಂಗಿಲ್ಲಲ್ಲ.
ಆಯ್ತು ತಿಂದ ಸಾಕ. ಅವ್ಳ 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 ಗಿಡ ಹುಡ್ಕಕ್ ಹೋಗೋಣ ಬಾ. ನನ್ನ ಲವರ್ ಐತಿ ಅವನ ಆಕಿ ಏನ್ರ ಕೊಡ್ಸ್ಬೇಕಾಗೈತಿ, ಬಾ ಗಿಡ ಹುಡ್ಕೊನು.
ನಡಿ ಹೋಗು ನಡಿ ಹಂಗಾರ. ನಾ ಗಿಡ ಕಂಡು ಹೋಗೊಂಡ ಅದನ್ನ ಡೀಲ್ ಮುಗಿಸ್ಬರ್ನ.
ಆಯ್ತು ಬಮ್ಮಿದ ಹೋಗೋಣ ನಡಿ.
ನಡಿ.
ಏ ಬೋಸಡಿಕೆ ಐತಿ ಹಾಗೆ ಹಾಕ್ತಿಲ್ಲೋ ಬೋಸಡಿಕೆ ಹೆಂಗೈತಿ ಹಾಗೆ.
ನಾನು ಅವನಂటే ಗೊತ್ತಾಗತ್ತಲ್ಲೋ ಲಂಗಡ. ನಡಿ ಹೋಗೋಣ. ನಿಮಿಷ ನಿಮಿಷ ಕೆಲಸ ಮಾಡ್ತ ಬಾ.
ಏ ಬೋಸಡಿಕೆ, ಏ ಬೋಸಡಿಕೆ, ಯಾವ ತುಂಬಾ ಕೊಡ್ಸ್ ಬಾ.
ನಿಮ್ಮತ್ ಬಾ ಕೊಡ್ತೀನಿ. ಇಲ್ಲ ಪಟ್ ಪಟ ಮುಗಿಸ್ಬೇಕು.
ಆಯ್ತು ನಡಿ, ಬಡ ಬಡ ಮುಗ್ಸೋನು.
ಹೆಂಗೈತೆ?
ಆಯ್ತು ಲೌಟ್ ಲೌಟ್ ಮುಗ್ಸೋನು.
ತುಂಬಲ್ಲಿ ಇದೇನು ಸರಿ ಅನ್ಸಂಗಿಲ್ಲ, ಬೇರೆ ಚೇಂಜ್ ಮಾಡಂಬ ಬಿಡಪ್ಪ.
ಇಲ್ಲೇ ಇಲ್ಲೇ ಕುಂತು
ಗಿಡ
ಇಲ್ಲೇ ಗಿಡ ಕುಂತು.
ಮತ್ತೆ
ಯಾವ ಮಂಗ್ಯ ಸುಮಾರು ಗಿಡ ಕಡಿಯಕ ನಂಬರ್ಗಪ್ಪ ನೋಡೇ ಬಿಡ್ ನಿನ್ನ. ನಮ್ಮ ಕಾಡಿನಾಗ ಗಿಡ ಕಡುವಂತ ಡೇರಿಂಗ್ ಯಾವ ಬಂತ ನೋಡೇ ಬಿಡ್.
ಪುಷ್ಪ ಸುಮ್ಮ ಕಂಡಂಗ ಕಾಣದವ ಇವ್ ಮೊದ್ಲ ಕ್ಯಾಶ್ ಸುಮ್ಮಗದಾನು. ಎಲ್ಲಾರ ಬಡ್ದಿಲ್ಲ ನಮ್ಮ ಫಾರೆಸ್ಟ್ ಆಫೀಸರ್ ಫೋನರ್ ಹಚ್ಚಂಗಪ್ಪ ನಾವು ನೋಡ. ಹಲೋ ಸರ, ಎಲ್ಲಿದ್ರಿ ಸರ? ನಿಮ್ಮಂತ ಸಿಂಹರು ಕಾಡ್ನ್ಯಾಗ ಯಾವ ಒಬ್ಬ ಗಿಡ ಕಡಿಯಾದನ್ರಿ ಸರ? ಅವ ಲಂಗಡಾ ಪುಷ್ಪ ಇರ್ಬೋದ್ರಿ ಸರ, ಬಹುಶಃ ಹಂಗ ಕಾಣ್ಸತಾನ್ರಿ ಅವ್ರ. ಅವ ಬಹುಶಃ ಲಂಗಡಾ ಪುಷ್ಪ ಅಂತನಾನೇ ಇದಾನೆ ಸರ್ ಅವ. ಬೇಗನೆ ಬನ್ನಿ ಸರ್, ಅವನು ಸಾಕ್ಷಿ ಸಮೇತ ಹಿಡಿಬೋದು. ಬೇಗನೆ ಬನ್ನಿ ಸರ್.
ಸುಡುವ ಕೆಂಡವ ತುಳಿದು, ಕಡಿಯುವ ಕತ್ತಿಯ ಮೇಲ್ನಡೆದು, ಎದೆಯೊಳಗೆ ಭುಗಿಲೆದ್ದ ಭಯವನ್ನ ಬಡಿದು.
ಯಾಕ್ರಿ ಸರ, ಯಾಕ್ರಿ ಸರ?
ಹಲೋ ಆಫೀಸರ್, ನಾನು ನೀನು
ಸರ ಸರ ಅಡ್ಜಸ್ಟ್ ಮಾಡ್ಕೊರಿ ಸರ.
ಯಾರು ಒಲೆ? ನಾ ಹೆಂಗ್ ಕಾಣ್ಬೇಕು, ನೀ ಹೆಂಗ ಒಲೆ?
ನಾ ಸೊಂಟ ಮುರಿದಪ್ಪ ಇವನು.
ಗಪ್ಪ ನಡಿ ಮುಖ ಮುಚ್ಕೊಂಡ್.
ಬರ್ರಿ ಸರ. ಅಲ್ಲಿ ನೋಡ್ರಿ ಸರ, ಲಂಗಡಾ ಪುಷ್ಪ ಅದಾನ ನೋಡ್ರಿ ಅವ ಅವ ನೋಡ್ರಿ.
ಯಾಕ್ಲೆ? ಯಾವ ಬೋಸಡಿ ಮಗ ಅವ?
ಅಲ್ಲಿ ನೋಡ್ರಿ ಸರ, ಡ್ಯಾನ್ಸ್ ಮಾಡ್ತಾನ ನೋಡ್ರಿ ಅವನ.
ಗಿಡ ಕಿಡ ತನ್ನ ಹಿಡ್ಸಿ ಮಗ ಅವ.
ಸರ ಸರ ಸಿಗ್ತಾರ ಬರ್ರಿ, ನಡಿ ಪಟ್ನ ಹೋಗ್ರಿ.
ನಡಿ, ಅವ್ರ ಹಿಡ್ಸಿ ಮಕ್ಕ ಹಿಡಿ ಹಾಕ್ಬೇಕು ನಡಿ ಅವ್ರು.
ಫಾರೆಸ್ಟರ್ ಪೌಣ್ಯ ಬರತ್ತಂದೆ ಪುಷ್ಪ.
ಫಾರೆಸ್ಟ್ ಪವನ ಮರ್ಡರ್ ಮಾಡ್ತಾನ ಪುಷ್ಪ, ಏನ್ ಮಾಡೋನು ಅಲ್ಲಿ ನೋಡು.
ಬರ್ಲಿ ಬಿಟ್ರೆ ಬಿಡ್ಲಿ, ಅಂಜಾಕ್ ಹೋಗ್ಬೇಡ, ಕಡಿ ಪೌಣ್ಯ.
ಏ ನಂಗೆ ಎದೆ ಡಗ ಡಗ ಹಾಕ್ಲಿ, ಎಲ್ಲಾರು ಒಂದಂಗ ಹೋಗ್ಕೊಂಡಿಲ್ಲ ಪವನ.
ಸರಿ, ನಾ ಕಡಿತೀನಿ ಕೊಡ್ಲಿ ಮಾಮ, ಇದ ನಾ ಕಡಿತೀನಿ.
ಸುಡುವ ಕೆಂಡವ ತುಳಿದು, ಕಡಿಯುವ ಕತ್ತಿಯ ಮೇಲ್ನಡೆದು, ಎದೆಯೊಳಗೆ ಭುಗಿಲೆದ್ದ ಭಯವನ್ನ ಬಡಿದು, ಗಂಡದೆಯ ದಂಡಾಗಿ ಮುನ್ನುಗ್ಗಿ ಬಂದ ಬೇಟೆಗಾರರ ಬೇಟೆಯಾಡೋ <laughs> ರಣಬೇಟೆಗಾರ ಬಂದ.
ಸರ ನಮಸ್ತೆ ರೀ.
ಗಪ್ಪು ಬೋಸಡಿಕೆ.
ಅಲ್ರಿ ಸೌಂಡ್ ಬರ ಏನ್ ಮಾಡತ್ತೀರಿ ಇಲ್ಲಿ?
ಏನಿಲ್ರಿ ಸರ, ಹಂಗ ಬಂದಿದ್ದು ರೀ.
ಸೌಂಡ್ ನಮ್ಮ ಹುಡುಗ ಫೋನ್ ಹಚ್ಚಿದ್ಲ ನಮಗ.
ಎಲ್ಲಿ ಸೌಂಡ್ ಬರತ್ರಿ
ಸರ ನಿಮ್ಗೇನ್ ಕೇಳ್ಸತ್ರಿ ಸರ?
ಏ ಬೋಸಡಿಕೆ, ಅವ್ ಮಾತಾಡ್ತಾರಲ್ಲ ಸರ, ಇಲ್ಲಿ ಮುಚ್ಕೊಂಡಿಲ್ಲ
ಏ ಬೋಸಡಿಕೆ,
ಆಯ್ತ್ ಆಯ್ತ್ ಬಿಡ್ ಸರ್.
ಸರ?
ಅಲ್ಲೋ ಸೌಂಡ್, ಹಲೋ ಬೋಸಡಿಕೆ, ಬಾಯ್ ನೋಡ್ ಬಾಯ್, ಇದ್ನ್ಯಾವ ಕಡ್ತಾರಲ್ಲ?
ನೋಡ್ರಿ ನೋಡ್ರಿ ಸರ,
ಸರ. ಇಲ್ಲಿ ನೋಡ್ರಿ, ಪೂರಾ ಗಿಡ ಇಲ್ಲೂ ಕಡ್ದಾರ ಸುಳ್ಳು ಮಕ್ಕಳ್ರಿ. ಇಲ್ಲಿ ನೋಡ್ರಿ, ಇಲ್ಲೂ ಕಡ್ದಾರ.
ಏ ಮಕ್ಕಳೇ, ಮಕ್ಕಳೇ ಇದನ್ನ ಮಾಡ್ತೀರಿ ನೀವು ಇಲ್ಲಿ?
ನಮ್ ಕಡೆ ಕೊಡ್ಲಿ ಇಲ್ದಾವ್ರಿ ಸರ,
ಕಡ್ತಾರ್ರಿ ಸರ್. ಹಾ, ಕೊಡ್ಲಿ ಕೊಡ್ಲಿ, ಅದಕ್ಕೆ ಬೇಕ್ರೋ ಅಡ್ಸಿ ಮಕ್ಳೇ, ಒಂದ್ ಗಿಡ ಕಡಿದ ಬೇಡ ನಿಮ್ಗ?
ಗಿಡ ಹಂಗ್ ಕಿಡ್ತಾರ್ರಿ ಸರ, ಕೊಡ್ಲಿ ಇಲ್ದಾವ್ರಿ
ಯಾವ ಲೇನ ಯಾವ
ಸರ. ಗಿಡ ಕಡ್ದಿಲ್ರಿ, ನಾವ್ ಇಲ್ಲೇ ಹಂಗ ಬಂದಿದ್ದು ರೀ.
ಗಿಡ ಏನ್ ಕಿಡ್ಲು ಅಡ್ಸಿ ಮಗನ? ಇದು ಕಡದ್ ಯಾರದ? ಹಾ, ಇವನು ಒಳ, ಇವನ್ ಒಳಗ ಹಾಕಿ ಅಡ್ಸಿ ಮನೆ ಒಳ ಇವನು ಒಳಗ
ಯಾರ್ ಗೊತ್ತ್ರಿ?
ನೋಡ್ರಿ.
ಹಾಕ್ಸ್ಕೊ.
ಪುಷ್ಪ ಪುಷ್ಪರಾಜ್ ತಗ್ಗೋದೇ ಇಲ್ಲ.
ಪುಷ್ಪ ಏನಾತು ನಿಂಗ?
ಪುಷ್ಪ ಪುಷ್ಪರಾಜ್ ತಗ್ಗೋದೇ ಇಲ್ಲ.
ಏ ನಿಂಗ ಈ ಬಿಲ್ಡಪ್ ಸಾಕಾತು, ಹೋಗಿ ಎದ್ ಬಿಡು ಬಡ್ಸೋದ್ಯಾಕ.
ಬಂದ ಸರ. ಬನ್ರಿ ಸರ. ನಿಮ್ಮ ಅವ್ರು ನಮ್ ಸರಿ ಬರ್ತೀರ.